ನಮಸ್ತೆ.
ನಮಸ್ತೆ ಸರ್.
ಸರ್, ನಿಮ್ಮ ಸಂಸ್ಥೆ ಹೆಸರು ಹೇಳೋದಾದರೆ?
ನಾನು ಕಮಲೇಶ್ ಪಟೇಲ್ ಅಂತ.
ಹಾಂ.
ಇದು global precast compound wall owner.
Owner.
ಹೌದು
ಹಾಂ ಹಾಂ. ಸರ್, ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಸರ್ ಕಾಂಪೌಂಡ್ ವಾಲ್ಗಳನ್ನ ಈ ಒಂದು?
ನಾನು ಹತ್- ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇದೆ.
ಹಾಂ ಹಾಂ.
ಹತ್ತು ವರ್ಷದಿಂದ ಕಾಂಪೌಂಡ್ ಮಾಡ್ತೇನೆ.
ಹತ್ತು ವರ್ಷದಿಂದ ಕಾಂಪೌಂಡ್ ಮಾಡ್ತಾ ಇದ್ದೀರಾ.
ಹೌದು.
ಸರ್, ಈ ಬಿಸ್ನೆಸ್ ಆರಂಭಿಸ್ಬೇಕಾದ್ರೆ ನಾನು ಯಾಕೆ ಕೇಳ್ತಾ ಇದ್ದೀನಿ ಇದನ್ನ ಅಂದರೆ, ನೋಡಿ, ನಮ್ಮಲ್ಲಿ ಈ ಭಾಗ ನಮ್ಮ ಕರ್ನಾಟಕ ಅಂತ ತಕ್ಷಣ ನಾವೆಲ್ಲರೂ ಏನು ಮಾಡ್ತೀವಿ ಅಂದ ತಕ್ಷಣ ಇಲ್ಲ ಒಂದು ಸಾಮಾನ್ಯ ಬೇಲಿ, ಸಾಮಾನ್ಯವಾಗಿ ರೈತರು ಫ್ರೀಯಾಗಿ ಹಾಕಿರ್ತಕ್ಕಂಥ ಬೇಲಿ ಒಂದು, ಇನ್ನೊಂದು ತಂತಿ ಬೇಲಿ ನಮಗೆ ತಿಳಿದಿರ್ತಕ್ಕಂಥದ್ದು.
ಹೌದು. ಹೌದು.
ಇವೆರಡು ಹೆಚ್ಚು ಜನರು ಮಾಡ್ತಾರೆ. ಕಾಂಪೌಂಡ್ ಇದ್ದವ್ರಿಗೆ ಏನಿದ್ರೆ ನಾವು ಮನೆಗೆ, ಅದರಲ್ಲೂ ನೀವು ನಮ್ಮ ಮ- ಮಂಡ್ಯ ಭಾಗಕ್ಕೆ ಮತ್ತು ಆ ಕಡೆ ಇದ್ರ ಭಾಗಕ್ಕೆ ಬಂದರೆ ಮನೆಗೆ ಕಾಂಪೌಂಡ್ ಹಾಕಲ್ಲ, ಇನ್ನು ಜಮೀನಿಗೆ ಕಾಂಪೌಂಡ್ ಹಾಕ್ತಾರಾ?
ಹೌದು.
ಹೇಗೆ ಸರ್ ಧೈರ್ಯ ಹೇಗೆ ಮಾಡಿದ್ರಿ ಇದನ್ನು ಮಾಡಲಿಕ್ಕೆ?
ಸರ್, ಈಗ ಏನಾಯಿತು, ಇದು ಎಲ್ಲ ಕಡೆ ಇಂಡಸ್ಟ್ರಿಯಲ್ ಫಾರ್ಮ್ ಹೌಸು, ಜಮೀನು ಎಲ್ಲ ಕಡೆ ಫಾ ಕಾಂಪೌಂಡ್ ಮಾಡ್ತಾರೆ.
ಹ್ಞೂ ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಇದು ತಂತಿ ಬೇಲಿ ಏನೈತೆ, ತಂತಿಗೆ ಸ್ವಲ್ಪ ಎರಡು ವರ್ಷ ಮೂರು ವರ್ಷ ಆದಮೇಲೆ ಡ್ಯಾಮೇಜ್ ಐತೆ, ತಂತಿ ಕಟ್ ಐತೆ, ತಂತಿ ಕಟ್ ಐತೆ, ಸೆಕ್ಯೂರ್ ಇಲ್ಲ.
ಹಾಂ ಹಾಂ ಹಾಂ.
ಇದು ಕಾಂಪೌಂಡ್ ಮಾಡ್ತಾರೆ, ಆದಮೇಲೆ ಇಪ್ಪತ್ತು ವರ್ಷ ಟೆನ್ಷನ್ ಏನಿಲ್ಲ, ಇಪ್ಪತ್ತು ವರ್ಷ ಲೈಫ್ ಬರುತ್ತೆ ಕಾಂಪೌಂಡು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ.
ಮತ್ತೆ ತಂತಿ ಇದು ಏ, ಏ, ಜಾಸ್ತಿ ಕಾಸ್ಟ್ಲಿ, ಬಟ್ ಈ ಕಾಂಪೌಂಡು ಜಾಸ್ತಿ ಕಾಸ್ಟ್ಲಿ ಇಲ್ಲ, ಸೆಕ್ಯೂರ್ ಇದೆ ಫುಲ್ಲು.
ಹಾಂ ಹಾಂ ಹಾಂ.
ಅದು ಕಾಂಪೌಂಡ್ ಮೇಲೆ ಇನ್ ಕೇಸ್ ಮೇಲೆ ಸೋಲಾರು ತಂತಿ ಆಗಬೇಕು ಬರ ಆಗತ್ತೆ, ಸಿಗತ್ತೆ, ಏನು ತೊಂದರೆ ಇಲ್ಲ, ಎಲ್ಲ ಸೆಕ್ಯೂರ್ ಐತೆ.
ಹ್ಞೂ ಹ್ಞೂ. ಸರ್, ಈಗ ನಾವಿಲ್ಲಿ ನೋಡ್ತಾ ಇದ್ವಿ ಕಾಂಪೌಂಡ್ನ, ಇದ್ರ ಭದ್ರತೆ ಬಗ್ಗೆ ನಾವು ಮಾತನಾಡಿದ್ರೆ ಎಷ್ಟು ಭದ್ರತೆ ಇದೆ?
ಹಾಂ
ಯಾಕೆಂತಂದರೆ ಇಲ್ಲಿ ಪ್ಯಾ ಇದು ನೋಡಿ, ಒಂದರಿಂದ ಒಂದು ಇದು ಮಾಡಿ ಕೂರಿಸಿರ್ತೀರ ಹಾಗೆ, ಜಸ್ಟ್ ಈಗ ಒಂದು ಪಿಲ್ಲಿಂದ ಇನ್ನೊಂದು ಪಿಲ್ನ ಕೂರಿಸ್ತಾ ಹೋಗ್ತೀರಾ ಹೀಗೆ, ಒಂದೊಂದು ಒಂದೊಂದು ಕೂರಿಸ್ತಾ ಹೋಗ್ತೀರಾ.
ಹಾಂ.
ಆ, ಅದ್ರ ಮೇಲೆ ಇದನ್ನು ಸುಲಭವಾಗಿ ಏನಾದ್ರು ತೆಗೆದಿಟ್ಬೋದಾ? ಯಾರು ಬಂದ್ರೆ ಈಗ ಒಳಗಡೆ ನುಗ್ಗಬೇಕು, ಯಾರೋ ಬೇಕು ಬರಬೇಕು ಅಂದ್ರೆ ಸುಲಭವಾಗಿ ತೆಗೆದಿಟ್ಟು ಬರ್ಬೋದಾ? ಏನಾದರೂ ರಿಮೂವ್ ಮಾಡ್ಬೋದಾ ಈಸಿಯಾಗಿ, ಅಥವಾ ಅದನ್ನು ಹೇಗೆ ಸೆಕ್ಯೂರ್ಡ್ ಆಗ್ತದೆ?
ಇದು ಫುಲ್ ಸೆಕ್ಯೂರ್ ಇದೆ. ಇನ್ ಕೇಸ್ ಇಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡಬೇಕು ಆಗತ್ತೆ, ಪಾಸಿಬಲ್ ಇದೆ. ಇಲ್ಲಿಂದ ಬೇರೆ ಕಡೆ ಶಿಫ್ಟ್ ಮಾಡಬೇಕು, ಈಸಿ ರಿಮೂವ್ ಐತೆ. ಇದು ಲೇಬರಿಂದ ಈಸಿ ರಿಮೂವ್ ಆಗುತ್ತೆ, ಮೇ ಮತ್ತೆ ಬೇ- ಬೇರೆ ಕಡೆಯಿಂದ ರಿಮೂವ್ ಆಗಲ್ಲ.
ಹಾಂ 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 ಹಾಂ.
ಇದು ಫುಲ್ ಸೆಕ್ಯೂರ್ ಇದೆ. ಮೇಲೆಯಿಂದ ಬೇರೆ ಜನ ಬ ಬರಬೇಡ, ಬಂದು ಬರೋಕ್ಕಾಗಲ್ಲ.
ಬರೋಕ್ಕಾಗಲ್ಲ. ಹಾಂ,
ಈ ಥರ ಮೇಲೆ ಫೆನ್ಸ್ ಆಗತ್ತೆ, ಫುಲ್ ಸೆಕ್ಯೂರ್ ಆಗತ್ತೆ.
ಸೆಕ್ಯೂರ್ ಆಗುತ್ತೆ. ಸರ್, ಇದನ್ನು ಮಾಡೋದ್ರೆ ಹೇಗೆ ಮಾಡ್ತೀರಾ ಈಗ? ಯಾಕೆಂತಂದರೆ ನಾವು ತಂತಿ ಬೇಲಿಗಳನ್ನಾದರೆ ನೆಲದಲ್ಲಿ ಗುಂಡಿಯನ್ನು ತೆಗೆದು ಅದಕ್ಕೆ ಡ್ರಿಲ್ ಮಾಡಿ ಅದರೊಳಗಡೆ ನಾವು ನೆಡ್ತಾ ನೆಡ್ತಾ ಬರ್ತೀವಿ. ಸೊ ಇದನ್ನು ನೀವು ಹೇಗೆ ಮಾಡ್ತೀರಾ? ಹಾಗೆ ಕಟ್ಕೊಂಡು ಹೋಗ್ತೀರಾ ಕಾಂಪೌಂಡ್ ಕಟ್ತಾಗೆ? ನಾವೆಲ್ಲಿಗೆ ನಮಗೆಲ್ಲ ಗೊತ್ತಿತ್ತು ಕಾಂಪೌಂಡ್ ಅಂತ ಅಂದರೆ ಇಟ್ಟಿಗೆ ಇಟ್ಟಿಗೆ ಸಿಮೆಂಟ್ ಬ್ರಿಕ್ಕಿಂದ ಮಾಡೋದು ನಮಗೆ ಗೊತ್ತಿತ್ತು ಸಾಮಾನ್ಯವಾಗಿ.
ಹೌದು.
ಬಟ್ ಈಗ ಇದನ್ನು ಹೇಗೆ ಮಾಡ್ತೀರಾ? ಜನರಿಗೆ ಸ್ವಲ್ಪ ಕ್ಲಿಯರ್ ಆಗಿ ಹೇಳಿ. ಯಾಕೆಂದ್ರೆ ಯಾರು ಮಾಡ್ಸೋರು ಯಾರು ಇದ್ದರೆ ಇದು ಹೇಗೆ ಮಾಡ್ತಾರಪ್ಪ ಅಂತ ಅವ್ರಿಗೆ ಗೊತ್ತಾಗಬೇಕು. ಇದೀಗ ಹೇಗಾಗ್ತದೆ, ನಾವು ಮಾಡಿಸ್ಬೋದು ಅನ್ನೋ ಒಂದು ಇದು ಗೊತ್ತಾಗಬೇಕು. ಅಷ್ಟು ಕ್ಲಿಯರ್ ಆಗಿ ನೀಟಾಗಿ ಹೇಳಿ, ಬ್ರೀಫ್ ಆಗಿ ಹೇಳಿ.
ಹಾಂ. ಇದು ಬ್ರಿಕ್ಸ್ ಕಂಪೌಂಡ್ ಇದೆ, ಏನು ಮಾಡಬೇಕು, ಫಸ್ಟ್ ಗುಂಡಿ ಮಾಡಬೇಕು, ಪಾಯ ಮಾಡಬೇಕು, ಮತ್ತೆ ಬ್ರಿಕ್ಸ್ ಫುಲ್ ಕಂಪೌಂಡ್ ಮಾಡ್ತಾರೆ. ಆದಮೇಲೆ ಫುಲ್ ಜಾಸ್ತಿ ಕ್ಯೂರಿಂಗ್ ಮಾಡಬೇಕು, ಟೈಮ್ ಜಾಸ್ತಿ ಆಗುತ್ತೆ. ಈ ಕಂಪೌಂಡ್ಗೆ ಏನಾಗುತ್ತೆ, ಫಸ್ಟ್ ಯಾವ ಕಡೆ ಪಿಲ್ಲರ್ ಬರುತ್ತೆ ಈ ಕಡೆ ಗುಂಡಿ ಮಾಡ್ತಾರೆ ಹುಡುಗರು. ಗುಂಡಿ ಆದಮೇಲೆ ಪಿಲ್ಲರ್ ಹಾಕ್ತಾರೆ, ಅಕ್ಕಪಕ್ಕ ಕಾಂಕ್ರೀಟ್ ಮಾಡ್ತಾರೆ. ಕಾಂಕ್ರೀಟ್ ಸೇತ್ ಐತೆ, ಆದಮೇಲೆ ಇದು ಒಂದು ಒನ್ ಬೈ ಒಂದು ಪ್ಲೇಟ್ ಫಿಕ್ಸ್ ಮಾಡ್ತಾರೆ.
ಹ್ಞೂ ಹ್ಞೂ.
ಇದು ಪ್ಲೇಟ್ ಪ್ಲೇಟ್ ಹೊರ್ಗಡೆ ಇದು ಸಿಮೆಂಟಿಂದ ಫಿಲ್ ಮಾಡ್ತಾರೆ.
ಇದು ಒಂದು ಇದು ಒಂದೊಂದು ಒಂದೊಂದು ಪ್ಲೇಟು.
ಒಂದು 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 ಪ್ಲೇಟು ಒಂದು ಫೀಟ್ ಸೈಜ್ ಬರುತ್ತೆ.
ಹಾಂ, ಒಂದು ಫೀಟು. ಆಗ ಇದು ದಪ್ಪ ಎಷ್ಟಿರುತ್ತೆ ಸರ್ ಇದು?
ದಪ್ಪ ಏ ಈ ಏಳು ಇಂಚ್ ಇದೆ, ಮೂರು ಇಂಚ್ ಮಾಡಬೇಕು, ಮೂರು ಇಂಚ್ ಬರುತ್ತೆ, ಏಳು ಇಂಚ್ ಬರುತ್ತೆ.
ಹಾಂ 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 ಹಾಂ
ಕೋಲಮ್ ದಪ್ಪ ಆರು ಇಂಚ್ ಇದೆ, ಏಳು ಇಂಚ್ ಮಾಡಬೇಕು, ಏಳು ಇಂಚ್ ಬರುತ್ತೆ, ಎಂಟು ಇಂಚ್ ಮಾಡಬೇಕು, ಎಂಟು ಇಂಚ್ ಬರುತ್ತೆ.
ಹಾಂ ನಾವು ಅವರು ಎಷ್ಟಕ್ಕೆ ಕೇಳ್ತಾರೆ ಅಷ್ಟಕ್ಕೆ ನೀವು ಮಾಡಿಕೊಡ್ಬೋದು ಅದನ್ನು.
ಹಾಂ, ಎಸ್ ಪೇರ್ ಕಸ್ಟಮರ್ ರಿಕ್ವೈರ್ಮೆಂಟ್ ಇದೆ, ಈ ಥರ ಬರುತ್ತೆ.
ಅವ್ರಿಗೆ ಹೇಗೆ ಎಷ್ಟು ಬೇಕು ಅಂತ ಹೇಳಿದರೆ ಅಷ್ಟಕ್ಕೆ ನೀವು ಸರಿಯಾಗಿ ಮಾಡಿ ಕೊಡ್ತೀರಾ ಸರ್.
ಹೌದು ಸರ್, ಹೌದು.
ಇನ್ನೊಂದೇನಂತ ಅಂದರೆ ಇದನ್ನು ಈಗ ಎಲ್ಲಿ ಮಾಡಿ ತರ್ತೀರಿ? ಇಲ್ಲೇ ಮಾಡಬೇಕಾ ಅಥವಾ ಏನಾದರೂ ಅಥವಾ ಹೊರಗಡೆಯಿಂದ ಮಾಡಿ ತಂದು ಕ್ಯಾರಿ ಮಾಡಿ ತಂದು ಇಲ್ಲಿ ಹಾಕ್ಬೋದಾ, ಹೇಗೆ ಸರ್?
ನಮ್ಮದು ಪ್ರೊಡಕ್ಷನ್ ನಮ್ಮ ಯೂನಿಟ್ ಹತ್ರ ಪ್ರೊಡಕ್ಷನ್ ಆಗುತ್ತೆ. ಆದಮೇಲೆ ಕಸ್ಟಮರ್ ಆರ್ಡರ್ ಮಾಡ್ತಾರೆ. ಈ ಥರ ಆರ್ಡರ್ಗೆ ಕಸ್ಟಮರ್ ಸೈಟ್ ಹತ್ರ ಪಿಲ್ಲರು ಪ್ಲೇಟು ಬರುತ್ತೆ.
ಹ್ಞೂ
ಈ ಕ ಈ ಕಡೆ ಸೈಟ್ ಹತ್ರ ಇನ್ಸ್ಟಾಲ್ ಮಾಡ್ತೈತೆ.
ಹಾಂ
ನಮ್ಮ ಪ್ರೊಡಕ್ಷನಿಂದ ಟೂ ಹಂಡ್ರೆಡ್ ಕಿಲೋಮೀಟರ್ ಅರೌಂಡ್ ಯಾವ ಕಡೆ ಇದೆ, two hundred to fifty kilometre ಇದು ಮಾಡ್ತೀನಿ.
ಸರ್, ಟ್ರಾನ್ಸ್ಪೋರ್ಟೇಷನ್ ಬಗ್ಗೆ, ಯಾಕೆಂದರೆ ಈಗ ಆಯಿತು ನಾನು ಮಾಡಿಸ್ತೇನಪ್ಪ, ನನ್ನ ಜಮೀನಿಗೆ ನಾನು ಮಾಡಿಸ್ತೇನೆ, ಆದರೆ ಟ್ರಾನ್ಸ್ಪೋರ್ಟೇಷನ್ ಇದೆಯಲ್ಲ, ಏಕೆಂದರೆ ನೀವು ಬೆಂಗಳೂರಿಂದ ಇಲ್ಲಿಗೆ ತರಬೇಕಾ ಅಥವಾ ಮಂಡ್ಯಕ್ಕೆ ತರಬೇಕಾ ಅಥವಾ ಹಾಸನಕ್ಕೆ ತರಬೇಕಾ, ಬೇರೆ ಯಾವುದೋ ಡಿಸ್ಟಿಕ್ ಹೋಗ್ಬೇಕಾಗ್ತದೆ.
ಹೌದು ಹೌದು.
ಟ್ರಾನ್ಸ್ಪೋರ್ಟೇಷನ್ ಹೇಗೆ ಸರ್?
ಟ್ರಾನ್ಸ್ಪೋರ್ಟ್ ನಮ್ಮದು ಸೇರಿ ಐತೆ.
ಹಾಂ
ಟ್ರಾನ್ಸ್ಪೋರ್ಟೇಷನ್, ಲೇಬರು, ಫಿಟ್ಟಿಂಗ್, ಇನ್ಸ್ಟಾಲೇಷನ್ ಎಲ್ಲ ಸೇರಿಸಿ ಕಸ್ಟಮರ್ ಓನ್ಲಿ ಜಾಗ ಕ್ಲೀನ್ ಮಾಡ್ತೈತೆ, ಕ ನೀರು ಕೊಡ್ತಾರೆ.
ಹ್ಞೂ
ಆದಮೇಲೆ ಎಲ್ಲ ನಿಮ್ಮದೇ transport, labour, transport, loading, unloading, installation ಎಲ್ಲ ಸೇರಿಸಿ ಅಲ್ಲಿ ನಾನು ಎಲ್ಲ ನಾನು ಮಾಡ್ತೀನಿ ಎಲ್ಲ.
ಓ ಎಲ್ಲ ಸ ಎಲ್ಲ ನಿಮ್ಮದೇ, ಇದು ನಿಮ್ಮದೇ.
ಹೌದು
ಹಾಕಿಸ್ಕೊಳ್ತಕ್ಕಂಥದ್ದು ದುಡ್ಡು ಕೊಡೋದು ಅಷ್ಟೇ ಅವರ ಕೆಲಸ.
ಹೌದು ಸರ್.
ಇಲ್ಲಿ ಬಂದು ಏನು ಹಾಕ್ತೀರ ಅಷ್ಟಕ್ಕೆ ಮಾತ್ರ ಚಾರ್ಜು, ಟ್ರಾನ್ಸ್ಪೋರ್ಟೇಷನ್ ಕೊಡಬೇಕಾಗಿಲ್ಲ.
ಹಾಂ, ಕಸ್ಟಮರ್ ಮಾರ್ಕಿಂಗ್ ಕೊಡಬೇಕು, ಕಸ್ಟಮರ್ ಜಾಗ ಬೌಂಡ್ರಿ ಕಡೆ ಓನ್ಲಿ ಮಾರ್ಕಿಂಗ್ ಕೊಡಬೇಕು ಅಷ್ಟೇ ಸರ್.
ಹಾಂ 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 ಹೌದೌದು, ಅದು ಇಂಪಾರ್ಟೆಂಟ್. ಯಾಕೆಂತಂದರೆ ವಿವಾದಾತ್ಮಕ, ಅಣ್ಣ ತಮ್ಮಂದಿರ ಜಮೀನೆಲ್ಲ ಇದ್ದಾಗ ತುಂಬ ವಿವಾದ ಆಗ್ತದೆ ಅದು.
ಹೌದು. ಫಸ್ಟ್ ಫಸ್ಟ್ ಜಮೀನು ಮಾರ್ಕಿಂಗ್ ಪಾಯಿಂಟ್ ಇದೆ, ಸರ್ವೆ ಆಗುತ್ತೆ.
ಅದು ನೀವು ಹೇಳಿ ಸರಿ.
ಸರ್ವೆ ಆದಮೇಲೆ ಮಾರ್ಕಿಂಗ್ ಪಾಯಿಂಟ್, ಬೌಂಡ್ರಿ ಪಾಯಿಂಟ್ ಹತ್ರ ಮಾರ್ಕಿಂಗ್ ಕೊಡಬೇಕು.
ಹೌದು ಹೌದು ಹೌದು, ಅದನ್ನು ಕೊಡಬೇಕಾಗ್ತದೆ ಸರ್.
ಹೌದು
ಇನ್ನೊಂದೇನಂತಂದರೆ ಇದನ್ನು ಈಗ ಬಿಚ್ಚೋದಾದರೆ ಇದನ್ನೆಲ್ಲ ಈಸಿಯಾಗಿ ಬಿತ್ತೀವಿ ನಾವು, ನೀವು ಹೇಳ್ದಾಗೆ ಸರಿಯಾದ ರಿಮೂವ್ ಮಾಡಿಬಿಡ್ಬೋದು. ಬಟ್ ಇಲ್ಲಿ ಪಿಲ್ಲರ್ ನೆಟ್ಟಿದ್ದೀರಾ, ಈ ಪಿಲ್ಲರ್ ನನಗೆ ತಿಳಿದಾಗ ನೀವು ಹೇಳ್ದಾಗೆ ಸಿಮೆಂಟ್ ಹಾಕಿ ಫಿಲ್ ಮಾಡ್ತಕ್ಕಂಥದ್ದು ಈ ಪಿಲ್ಲರ್ ನೆಡಲಿಕ್ಕೆ.
ಹೌದು ಸರ್.
ಈ ಪಿಲ್ಲರ್ ರಿಮೂವ್ ಮಾಡ್ಬೋದಾ?
ಏ, ಆಗತ್ತೆ ಸರ್. ಇದಕ್ಕೆ ಅಕ್ಕಪಕ್ಕ ಗ- ಗೊ- ಗೊ- ಮೆಟ್ಟಿ ಸೈಡ್ ಹಾಕ್ತಾರೆ.
ಹ್ಞೂ
ಆದ್ಮೇಲೆ ಕಾಂಕ್ರೀಟ್ ಇದೆ, ಕಾಂಕ್ರೀಟ್ ಡ್ರಿಲ್ ಮಷೀನಿಂದ ಕಾಂಕ್ರೀಟ್ ಕಟ್ ಐತೆ.
ಹ್ಞೂ
ಆದ್ಮೇಲೆ ಬೇರೆ ಕಡೆ ಯೂಸ್ ಮಾಡಬೇಕು, ಯೂಸ್ ಆಗತ್ತೆ.
ಹಾಂ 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 ತಗೊಂಡೋಗಿ ಯೂಸ್ ಮಾಡ್ಬೋದು.
ಹೌದು
ನಂತರ ಇನ್ನೊಂದೇನೆಂದರೆ ಒಂದು ಎಕರೆಗೆ ಅಂದಾಜು ನಾವು ಈಗ ಒಂದು ಒಂದು ಎಕರೆ ಪ್ರದೇಶಕ್ಕೆ ನಾನು ಮಾಡಿಸ್ತೀನಿ ಅಂದರೆ ಎಷ್ಟು ಪ್ರೈಸ್ ಕಾಸ್ಟ್ ಆಗ್ಬೋದು, ಅದಕ್ಕೆ ಎಷ್ಟು ಪ್ರೈಸ್ ನೀವು ಫಿಕ್ಸ್ ಮಾಡ್ಬೋದು, ರೈತ ಎಷ್ಟು ಒಬ್ಬ ಫಾರ್ಮರ್ ದುಡ್ಡು ಎಷ್ಟು ಇಟ್ಕೊಂಡು ನಿಮಗೆ ಕಾಲ್ ಮಾಡ್ಬೋದು?
ಹೌದು. ಇದು ವರ್ಕ್ ಚಿಕ್ಕ ಚಿಕ್ಕದು ವರ್ಕ್ ಇದೆ, ಜಾಸ್ತಿ ವರ್ಕ್ ಇದೆ. ನಾನು ಎಲ್ಲ ವರ್ಕ್ ಮಾಡ್ತೀನಿ. ಒಂದು ಎಕರೆ ಇದೆ, ನೂರು ಫೀಟ್ ಇದೆ, ಟೂ ಹಂಡ್ರೆಡ್ ಫೀಟ್ ಇದೆ, ಜಾಸ್ತಿ ಇದೆ, ಹತ್ತು ಎಕರೆ ಇದೆ, ಎಲ್ಲ ವರ್ಕ್ ಮಾಡ್ತೀನಿ.
ಎಲ್ಲದೂ ಮಾಡ್ತೀರಾ? ಹಾಂ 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 ತೊಂದರೆ ಇಲ್ಲ, ಎಲ್ಲ ಮಾಡ್ತೀರಾ ಸರ್.
ಚಿಕ್ಕದು ಇದೆ, ಏನು ತೊಂದರೆ ಇಲ್ಲ, ನಾನು ಎಲ್ಲ ವರ್ಕ್ ಮಾಡ್ತೀನಿ. ಹಾಂ, ಕಾಸ್ಟ್ ಸ್ಕ್ವೇರ್ ಫೀಟ್ ಲೆಕ್ಕ ಬರುತ್ತೆ.
ಕಾಸ್ಟ್ ಹಣದ ಬಗ್ಗೆ ಸ್ಕ್ವೇರ್ ಫೀಟ್ ಲೆಕ್ಕನಾ? ಹಾಂ ಹಾಂ
ಹೌದು ಸರ್. ಇದು ಎಸ್ ಪೇರ್ ಹೈಟ್ ಎಸ್ ಪೇರ್ ಬರುತ್ತೆ.
ಹಾಂ ಹಾಂ
ನಾನು ಮಿನಿಮಮ್ ಐದು ಫೀಟ್ ಹೈಟ್ ಮಾಡ್ತೀನಿ, ಮ್ಯಾಕ್ಸಿಮಮ್ ಹತ್ತು ಫೀಟ್ ಹೈಟ್ ಮಾಡ್ತೀನಿ.
ಓ ಮ್ಯಾಕ್ಸಿಮಮ್ ಹತ್ತು ಫೀಟ್, ಅದಕ್ಕಿಂತ ಜಾಸ್ತಿ ಮಾಡೋಕ್ಕಾಗಲ್ಲ.
ಜಾಸ್ತಿ ಮಾಡೋಕ್ಕೆ ಆಗಲ್ಲ.
ಹಾಂ ಹಾಂ ಅದು depend upon height ಮತ್ತು ಆ ಒಂದು ಎಷ್ಟು Length ಮೇಲೆ ಡಿಪೆಂಡ್ ಆಗ್ತಾ ಹೋಗ್ತದೆ.
Depended as per height, length. ಹೌದು ಸರ್.
ಅಂದಾಜು ಸ್ಕ್ವೇರ್ ಫೀಟ್ಗೆ ಅಂದಾಜು ಹೇಳ್ಬೋದಾ? ಹೇಳಕ್ಕೆ ಸಾಧ್ಯ ಇದ್ರೆ ಹೇಳಿ.
ಅಂದಾಜು eighty five rupees ninety rupees ಅಂದಾಜು ಬರುತ್ತೆ.
Eighty five to ninety square ಫೀಟಿಗೆ ಬೀಳುತ್ತೆ. ಹಾಂ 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 ಸರ್, ಇನ್ನೊಂದೇನಂತಂದರೆ ಇದನ್ನು ಈಗ ಇಟ್ಟು ಹೋಗ್ತಿರಲ್ಲ, ಇದನ್ನು ನಾವು ಬೇರೆ ಕಾಂಪೌಂಡರ್ ಕ್ಯೂರ್ ಕ್ಯೂರಿಂಗ್ ಎಲ್ಲ ಮಾಡಬೇಕು, ಅದಕ್ಕೆ ನೀರೆಲ್ಲ ಹಾಕಿ ಕ್ಯೂರ್ ಮಾಡಬೇಕು.
ಹೌದು ಸರ್. ಹಾಂ, ಇದು ಕ್ಯೂರಿಂಗ್ ಮಾಡಬೇಡ, ಎಲ್ಲ ನಮ್ಮದು ಪ್ರೊಡಕ್ಷನ್ ಯೂನಿಟಿಂದ ಕ್ಯೂರಿಂಗ್ ಆಗುತ್ತೆ.
ಇದಕ್ಕೆ ಇದಕ್ಕೆ ಏನಾದ್ರು ಕ್ಯೂರಿಂಗ್ ಇದೆಯಾ? ಹಾಂ
ಆದಮೇಲೆ ಸೈಟ್ ಹತ್ರ ಮಟೀರಿಯಲ್ ಬರುತ್ತೆ.
ಸ ಎಲ್ಲ ರೆಡಿಯಾಗಿ ಬರುತ್ತೆ, ನೀವು ಇಲ್ಲಿ ಕೂರ್ಸಿ ಹೋಗ್ತೀರಾ,
ರೆಡಿ ಆದರೆ ಈ ಕಡೆ ಓನ್ಲಿ ಇನ್ಸ್ಟಾಲ್ ಇನ್ಸ್ಟಾಲ್ ಮಾಡಬೇಕು ಅಷ್ಟೇ, ಎಲ್ಲ ಕ್ಯೂರಿಂಗ್ ಮಾಡಬೇಡ.
ಇನ್ಸ್ಟಾಲ್ ಅಷ್ಟು ಅಷ್ಟು ಮಾಡಿದರೆ ಮುಗ್ದೋಯ್ತು, ಮತ್ತಿನ್ನೇನು ಅವ್ರು ಏನೂ ಮಾಡ್ಕೋಬೇಕಾಗಿಲ್ಲ ರೈತರು.
ಏನು ಮಾಡ್ತಾರೆ?
ಹಾಂ ಹಾಂ ಸರ್, ಈಗ ಟೋಟಲ್ ಇಲ್ಲಿ ಮಾಡ್ತಿದ್ದೀರಿ, ಇಲ್ಲಿ ಎಷ್ಟು ಎಕರೆ ಮಾಡಿದ್ದೀರಿ, ಎಷ್ಟು ಇದೆ ಸರ್ ಇದು?
ಇದು ಒಂಬತ್ತು ಎಕರೆ ಮಾಡುತ್ತೆ.
ಒಂಬತ್ತು ಎಕರೆ ಮಾಡಿದ್ದೀರಾ.
ಇದು ವರ್ಕ್ ಕಂಟಿನ್ಯೂ ಇದೆ, ಸ್ವಲ್ಪ ಪೆಂಡಿಂಗ್ ವರ್ಕ್ ಇದೆ, ಹುಡುಗರು ಕಂಟಿನ್ಯೂ ಮಾಡ್ತಾರೆ.
ಹಾಂ, ಈಗ ಮಾಡ್ತಿದ್ದಾರೆ, ಅಲ್ಲಿ ಕಂಟಿನ್ಯೂ ಮಾಡ್ತಿದ್ದಾರೆ, ಅದನ್ನು ನೋಡೋಣ ಸರ್.
ಹಾಂ, ಮಾಡ್ತಾರೆ.
ನಂತರ ಇನ್ನೊಂದೇನೆಂದರೆ ಯಾವ್ಯಾವ ಭಾಗದಲ್ಲಿ, ಯಾಕೆಂದರೆ ನಿಮಗೆ ನನಗೆ ತಿಳಿದಾಗೆ ಮಂಡ್ಯ, ಮೈಸೂರು, ಬೆಂಗಳೂರು ನೀವು ಮೊದಲಿಂದ ಮಾಡ್ಕೊಂಬಂದಿರ್ತಕ್ಕಂಥ ಏರಿಯಾಗಳು ಮೂರು ಜಿಲ್ಲೆ.
ಹೌದು ಹಾಂ,
ಆದರೆ ಹೊರಗಡೆ ಜಿಲ್ಲೆಯವರು ಕೇಳಿದರೆ ಅಥವಾ ಉತ್ತರ ಕರ್ನಾಟಕದವರು ಬೇರೆಯವರು ಇರ್ಬೋದು, ಅದೆಲ್ಲ ಹೇಗೆ ಸರ್ ನೀವು ಹೋಗಿ ಮಾಡ್ತೀರಾ ಅಥವಾ ಅವ್ರು ಯಾರು ಬೇಕಾದ್ರೂ ಕರೆ ಮಾಡ್ಬೋದಾ ಅಥವಾ ಬರೀ ಇಲ್ಲಿಯವ್ರಿಗೆ ಮಾತ್ರ ಮಾಡ್ತೀರಾ, ಹೇಳ್ಬೋದಾ?
ಹೌದು. ನಮ್ಮದೇ ಕಸ್ಟಮರ್ ಕಾಲ್ ಮಾಡ್ತಾರೆ.
ಹ್ಞೂ
ನಾನು ಫಸ್ಟ್ ಸಾ ಲೊಕೇಶನ್ ಸೈಟ್ ಹತ್ರ ಲೋ ಸೈಟ್ ವಿಸಿಟ್ ಮಾಡ್ತೀನಿ.
ಹಾಂ,
ಸೈಟ್ ವಿಸಿಟ್ ಆದಮೇಲೆ ಫೈನಲ್ ಆಗುತ್ತೆ. ಆದಮೇಲೆ ಮಟೀರಿಯಲ್ ಹುಡುಗರು ಎಲ್ಲ ಸೈಟ್ ಹತ್ರ ಹೋಗುತ್ತೆ.
ಸೈಟ್ ಹತ್ರ ಹೋಗ್ತಾರೆ.
ಆಯ್ತು.
ಎಲ್ಲಿ ಸ್ಟೇಟಲ್ಲಿ ಎಲ್ಲಿ ಬೇಕಾದರೂ ಮಾಡ್ತೀರಾ?
ಯಾ ಯಾ ಎಲ್ಲ ಕಡೆ, any place, any place, all over Karnataka, all ಎಲ್ಲ ಕಡೆ ಮಾಡ್ತೀವಿ, ಸೌತ್ ಇಂಡಿಯಾ ಎಲ್ಲ ಕಡೆ.
Any place, any place all over state Karnataka ಅಥವಾ all over India ಅಂದರೆ ಹೇಳ್ಬೋದಾ ಅಂತ ಎಲ್ಲ ಕಡೆ ಮಾಡ್ತೀರಾ? ಸೌತ್ ಇಂಡಿಯಾ ಅಂದರೆ ಸೌತ್ ಇಂಡಿಯಾ, ಸೌತ್ ಇಂಡಿಯಾ ಎಲ್ಲೇ ಯಾರೇ ಕೇಳಿದ್ರು ಕೂಡ ಬಂದು ಮಾಡ್ಕೊಡ್ತಾರೆ, ಏನು ಸಮಸ್ಯೆ ಇಲ್ಲ.
ಹೌದು ಹೌದು.
ಸರ್, ನಂತರ ಇನ್ನೊಂದೇನೆಂದರೆ ಈಗ ನಿಮ್ಮ ಯೂನಿಟ್ ಬೆಂಗಳೂರು ಮಾತ್ರ ಇದೆಯಾ ಅಥವಾ ಎಲ್ಲೆಲ್ಲಿದೆ ಅಥವಾ ಬೇರೆ ಕಡೆ ಎಲ್ಲಾದರೂ ಇದು ಮಾಡ್ತೀರಾ ಹೇಗೆ ಸರ್?
ಬೆ ನಮ್ಮದು ಮೈಸೂರಿನಲ್ಲಿ ಒಂದು ಯೂನಿಟ್ ಇದೆ, ಬೆಂಗಳೂರಿನಲ್ಲಿ. ಬಟ್ ನಮ್ದು ರಿಲೇಷನ್ನು ಫ್ರೆಂಡ್ ಎಲ್ಲ ಕಡೆ ಯೂನಿಟ್ ಮಾಡ್ತಾರೆ ಎಲ್ಲ.
ಎಲ್ಲ ಕಡೆ ಇದ್ದಾರೆ, ಅಲ್ಲಲ್ಲೇ ಇದು ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ನೀವು ಮಾಡ್ಬೋದು.
ಹಾಂ, ಹೌದು ಸರ್.
ನಿಮ್ಮದೇ ಯೂನಿಟ್ ಇದೆಯಾ ಅಥವಾ ಬೇರೆ ಕಡೆ ಏನಾದ್ರು ಪರ್ಚೇಸಿಂಗ್ ಹೇಗೆ ಸರ್? ನಿಮ್ಮದೇ ಯೂನಿಟ್ ನಿಮ್ಮದೇನಾ ಇದು?
ನಮ್ಮದು ಮೈಸೂರು ಒಂದು ಯೂನಿಟ್ ಇದೆ, ಒಂದು ಬೆಂಗಳೂರು, ಎರಡು ಯೂನಿಟ್ ಇದೆ, ಎರಡು ಯೂನಿಟ್.
ಹಾಂ, ಎರಡು ಯೂನಿಟು ಎರಡು ಯೂನಿಟ್ ನಿಮ್ಮದಿದೆ.
ಹೌದು.
ಸರ್, ಇನ್ನೊಂದೇನಂತಂದರೆ ಇಲ್ಲಿ ಯಾರಿಗೆ ನಾನು ಕೊಡ್ತೇನೆ ಅಂದಾಗ, ನನಗೆ ಬೇಕು ಮಾಡಿಸ್ತೇನೆ ಅಂದಾಗ ಅಡ್ವಾನ್ಸ್ ಅಂತ ಏನಾದರೂ ಕೊಡಬೇಕಾ? ಜಸ್ಟ್ ಫೋನ್ ಮಾಡಿ ಹೇಳಿದರೆ ಬಂದು ಮಾಡ್ತೀರಾ ಹೇಗೆ ಸರ್?
ಸ್ವಲ್ಪ ಅಡ್ವಾನ್ಸ್ ಕೊಡಬೇಕು, ಆದಮೇಲೆ ಎಷ್ಟು ಎಷ್ಟು ವರ್ಕ್ ಮಾಡ್ತಾರೆ ಈ ಥರ ಪೇಮೆಂಟ್ ಮಾಡಬೇಕು.
ಹಾಂ, ಪೇಮೆಂಟ್ ಒಟ್ಟಿಗೆ ಮಾಡಬೇಕಂತಿಲ್ಲ, ಒಂದೇ ಸರಿ ಮಾಡಬೇಕಂತಿಲ್ಲ,
ಒಟ್ಟಿಗೆ ಒಂದೇ ಸಲ ಮಾಡಬೇಡ, ಫಸ್ಟ್ ಸ್ವಲ್ಪ ಅಡ್ವಾನ್ಸ್ ಕೊಡಬೇಕು, ಆದಮೇಲೆ ವರ್ಕ್ ಸ್ಟಾರ್ಟ್ ಆಗುತ್ತೆ. ಆದಮೇಲೆ ಎಷ್ಟು ವರ್ಕ್ ಎರಡು ಮೂರು ದಿನ ಎಷ್ಟು ವರ್ಕ್ ಆಯಿತು ಈ ಥರ ಮಾಡಬೇಕು. ಫುಲ್ಲಲ್ಲಿ ಅಡ್ವಾನ್ಸ್ ಮಾಡಬೇಡ.
ಫುಲ್ ಅಡ್ವಾನ್ಸ್ ಮಾಡಬೇಡ, ಸ್ವಲ್ಪ ಅಡ್ವಾನ್ಸ್ ಕೊಟ್ಟರೆ ಒಂದು ಟೆನ್ ಪರ್ಸೆಂಟ್ ಅಡ್ವಾನ್ಸ್ ಕೊಟ್ಟರೆ ಇನ್ನು ಉಳಿದಿದ್ದನ್ನು ನೀವು ಮಾಡ್ತೀರಾ.
ವರ್ಕ್ ಸ್ಟಾರ್ಟ್ ಆಗುತ್ತೆ. ವರ್ಕ್ ಸ್ಟಾರ್ಟ್ ಆದ ಆಗುತ್ತೆ ಎರಡು ದಿನ ಆದಮೇಲೆ ಎಷ್ಟು ವರ್ಕ್ ಆಯಿತು ಈ ಥರ ಪೇಮೆಂಟ್ ಕೊಡ್ತಾರೆ.
ಹಾಂ, ವರ್ಕ್ ಸ್ಟಾರ್ಟ್.
ಮತ್ತೆ ಮೇಲೆ ಬೇರೆ ಆಗ ಮುಂದೆ ವರ್ಕ್ ಸ್ಟಾರ್ಟ್ ಮಾಡ್ತಾರೆ.
ಎಷ್ಟು ದಿವಸ ಬೇಕಾಗ ಸರ್ ಒಂದು ಎಕರೆ ಜಮೀನು ಅಥವಾ ಒಂದು ಇದನ್ನು ಮುಗಿಸ್ಲಿಕ್ಕೆ?
ಒಂದು ಎಕರೆಗೆ ಅಪ್ರಾಕ್ಸಿಮೇಟ್ ಹತ್ತು ದಿನ ಆಗುತ್ತೆ.
ಒಂದು ಎಕರೆಗೆ ಹತ್ತು ದಿವಸ, ಹತ್ತು ದಿವಸದಲ್ಲಿ ಮುಗಿಸ್ಕೊಡ್ತೀರಾ?
ಹತ್ತು ದಿನ. ಹೌದು ಸರ್.
ಅವ್ರದ್ದೇನು ಲೇಬರು ಅಥವಾ ಅವ್ರೇನು ಇದು ಬೇಕಾಗಿಲ್ಲ,
ಇದು ಒಂದು ಬ್ಯಾಚ್ ಡೈಲಿ ನೂರು feet hundred running feet work ಮಾಡ್ತಾರೆ.
ಹಂಡ್ರೆಡ್ ಬಿಟ್ಟು ವರ್ಕ್ ಮಾಡ್ತಾರೆ.
ಹಂಡ್ರೆಡ್ ಫೀಟ್ ವರ್ಕ್ ಮಾಡ್ತಾರೆ.
ಹಾಂ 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 ಸರ್, ನಂತರ ಆಗ ನಾವು ಮಾತಾಡ್ತಿದ್ದಾಗ ಇದ್ರ ಮೇಲೆ ಸೋಲರ್ ಹಾಕ್ಬೋದು ಅಥವಾ ತಂತಿ ಬೇಲಿಗೆಯನ್ನು ಹಾಕ್ಬೋದು ಅಂತ ಹೇಳಿದ್ರಿ ಕಾಂಪೌಂಡ್ ಮೇಲ್ಗಡೆ ತುದಿಯಲ್ಲಿ. ಹೇಗೆ ಸರ್, ನೋಡಿ ಅಷ್ಟು ಚಿಕ್ಕದಿದೆ, ಅದ್ರ ಮೇಲೆ ಮಾಡ್ಬೋದಾ ಹೇಗೆ ಒಂದು ಸ್ವಲ್ಪ ಹೇಳ್ಬೋದಾ?
ಇದು ಪಿಲ್ಲರ್ ಮೇಲೆ ಒಂದು ಥ್ರೆಡ್ ಬೋಲ್ಟ್ ಬರುತ್ತೆ, ಬೋಲ್ಟ್ ಇದೆ, ಥ್ರೆಡ್ ಬೋಲ್ಟ್ ಮೇಲೆ ಇದು ಸ ಇದು ಫೆನ್ಸ್ ಮಾಡ್ತಾರೆನಾ, ಈ ಎಂಗ್ಲರ್ ಎಂಗ್ಲರ್ ಬೋಲ್ಟ್ ಮತ್ತು ಎಂಗ್ಲರ್ ಫಿಟ್ಟಿಂಗ್ ಆಗುತ್ತೆ.
ಹೌದಾ, ಇದೆ ಅಲ್ಲಿ ಥ್ರೆಡ್ ಬೋಲ್ ಇದೆ, ಹಾಂ ಬೋಲ್ಟ್ ಇದೆ. ಹಾಂ ಹಾಂ ಹಾಂ
ಎಂಗ್ಲರ್ಗೆ ಇದು ಬೋ ನಟ್ ಫಿಟ್ ಮಾಡ್ತಾರೆ. ನಟ್ ಫಿಟ್ ಆದಮೇಲೆ ಸೋಲಾರ್ ತಂತಿ ಆಗುತ್ತೆ.
ಹಾಂ ಹಾಂ
ಇನ್ ಕೇಸ್ ಬಾರ್ಬೆಡ್ ವೈರ್ ಮಾಡಬೇಕು, ಬಾರ್ಬೆಡ್ ವೈರ್ ಆಗುತ್ತೆ.
ಅದು ಅವ್ರ ಮೇಲೆ ಡಿಪೆಂಡು, ಏನು ಮಾಡಿಸ್ತಿದ್ದಾರೋ ಅದನ್ನು ಅವರು ಮಾಡಿಸ್ಕೋಬೋದು.
They as per ಕಸ್ಟ್
ಯಾವಾಗ ಬೇಕಾದ್ರೆ ಈಗಲೇ ಮಾಡಿಸ್ಕೋಬೇಕಾ ಅಥವಾ ಮತ್ತೆ ಮಾಡಿಸ್ಬೋದು, ಯಾವಾಗ ಬೇಕಾದ್ರೂ ಮಾಡಿಸ್ಕೋಬೋದು ಅವರು.
ಇನ್ ಕೇಸ್ ನಮಗೆ ಹೇಳ್ತಾರೆ, ನಾನು ಮಾಡ್ತೀನಿ.
ಹಾಂ,
ಕಸ್ಟಮರ್ ಸೆಪ್ರೇಟ್ ಮಾಡಬೇಕು, ಸೆಪ್ರೇಟ್ ಮಾಡ್ತಾರೆ. ಏನು
ಸಪ್ರೇಟು ಮಾಡಿಕೊಡ್ತಾ ನೀವು ಬೇಕಾದ್ರೂ ಮಾಡ್ಕೊಡ್ತೀರಾ ಅಥವಾ ಅವ್ರು ಬೇಕಾದ್ರೂ ಮಾಡಿಸ್ಕೋಬೋದು, ಅದೇನಿಲ್ಲ, ಯಾವಾಗ ಬೇಕಾದ್ರೂ ಮಾಡಿಸ್ಬೋದು, ಈಗಲೇ ಅಂತೇನಿಲ್ಲ.
ಹೌದು ಹೌದು, ಏನಿಲ್ಲ.
ಯಾವಾಗ ಬೇಕಾದ್ರೂ ಅದಕ್ಕೋಸ್ಕರ ಬಿಟ್ಟಿರ್ತೀರ ನೀವು, ಜಾಗವನ್ನು ಬಿಟ್ಟಿರ್ತಾರಲ್ಲಿ, ಅದು ಯಾವಾಗ ಬೇಕಾದರೂ ಅವರು ಅದನ್ನು ಮಾಡಿಸ್ಕೊತಾ ಹೋಗ್ಬೋದು.
ಹೌದು ಸರ್.
ಸರ್, ಅನಂತರ ಇದು ನನ್ನ ಇಲ್ಲಿ ಸೆಕ್ಯೂರ್ ಬಗ್ಗೆ ಮಾತನಾಡೋದಾದರೆ, ಈ ಫುಲ್ ಕಾಂಪೌಂಡ್ ಹಾಕಿದರೆ ಗೇಟು ಗೇಟ್ ಬರಬೇಕಾಗ್ತದೆ, ಯಾಕೆಂದರೆ ಒಳಗಡೆ ಅವರಿಗೆ ಅಷ್ಟು ಜಾಗ ಬೇಕಲ್ಲ.
ಹೌದು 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 ಹೌದು.
ಅದು ಗೇಟನ್ನು ನೀವೇ ಮಾಡಿಕೊಡ್ತೀರಾ ಅಥವಾ ಅದು ಅವರು ಮಾಡಿಸ್ಕೋಬೇಕಾಗ್ತದಾ? ಆ ಗೇಟಿನ ಬಗ್ಗೆ ನಾವು ಮಾತನಾಡೋದ್ರೆ ಹೇಗೆ ಸರ್?
ಗೇಟ್ ಇನ್ ಕೇಸ್ ದೊಡ್ಡ ಗೇಟ್ ಇದೆ, ಫೆಬ್ರಿಕೇಶನ್ ವರ್ಕ್ ಇದು, ಫೆಬ್ರಿ ಫೆಬ್ರಿಕೇಶನ್ ಸೆಪ್ರೇಟ್ ಮಾಡಬೇಕು.
ಹ್ಞೂ ಹೌದು,
ನಾನು ಗೇಟ್ ಸ್ಪೇಸ್ ಮಾಡ್ತೀನಿ, ಸ್ಪೇಸ್ ಕೊಡ್ತೀನಿ.
ಹಾಂ ಸ್ಪೇಸ್ ಕೊಡ್ತೀರಾ ನೀವಲ್ಲಿ? ಹಾಂ ಹಾಂ
ಈ ಕಸ್ಟಮರ್ ಯಾವ ಕಡೆ ಹೇಳ್ತಾರೆ ಈ ಕ ಜಾಗ ಸ್ಪೇಸ್ ಕೊಡ್ತೀನಿ.
ಅವ್ರು ಎಲ್ಲಿ ಹೇಳ್ತಾರಲ್ಲ ಸ್ಪೇಸ್ ಕೊಡ್ತೀರಿ ನೀವು ಒಟ್ಟಾರೆ.
ಹೌದು ಸರ್,
ಹಾಂ, ಸ್ಪೇಸ್ ಕೊಡ್ತೀರಾ, ಅವ್ರು ಮಾಡಿಸ್ಕೊಳ್ಳೋದನ್ನು ಅವ್ರು ಮಾಡಿಸ್ಕೋಬೇಕು, ಫೆಬ್ರಿಕೇಷನ್ಗೆ ನಿಮಗೆ ಸಂಬಂಧ ಇಲ್ಲ, ಸಂಬಂಧ ಇಲ್ಲ.
ಏನು ಸಮಸ್ಯೆ?
Okay sir, thank you.
Okay, thank you.